ಕೊಡುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಚಿತ್ರತಂಡದ ದೂರಿಗೆ ರಚಿತಾ ಫ್ಯಾನ್ಸ್ ಕೌಂಟರ್ ಕೊಡ್ತಾ ಇದ್ದಾರೆ. ರಚಿತಾ ಅಭಿಮಾನಿಗಳಿಂದ ಕೌಂಟರ್ ವಿಡಿಯೋ ಕೂಡ ಇದೀಗ ರಿಲೀಸ್ ಆಗ್ತಾ ಇದೆ. Sanju weds Geetha two cinema ಪ್ರಮೋಷನ್ಗೆ ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಎಷ್ಟು ಪ್ರಮೋಷನ್ ಇವೆಂಟ್ ಅಟೆಂಡ್ ಮಾಡಬೇಕು ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ ಅಭಿಮಾನಿಗಳು. rachita ram ಪ್ರಮೋಷನ್ ಮಾಡಿರೋ ವಿಡಿಯೋವನ್ನು ಕೂಡ ರಿಲೀಸ್ ಮಾಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ರಚಿತಾ ವಿಡಿಯೋವನ್ನ ಹರಿಬಿಟ್ಟಿದ್ದಾರೆ ಫ್ಯಾನ್ಸ್. rachita ram ವಿರುದ್ಧ ದೂರಿನ ಬಳಿಕ ಇದೀಗ ಫ್ಯಾನ್ಸ್ಗಳು ಕೌಂಟರ್ ಕೊಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಎಸ್, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ film bureau head Lakshmi Narayan phone ಸಂಪರ್ಕದಲ್ಲಿದ್ದಾರೆ. ಲಕ್ಷ್ಮಿ, ನಟಿ rachita ram ವಿರುದ್ಧ ಕ್ರಮವನ್ನ ಕೈಗೊಳ್ಳುತ್ತಾ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಅನ್ನೋದು ಒಂದು ಪ್ರಶ್ನೆ. ಮತ್ತೆ ಶ್ರೀನಗರ ಕಿಟ್ಟಿಯವರು ಕೂಡ ಅವ್ರು ಬರ್ದೇ ಇರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರೇನು ರಿಯಾಕ್ಟ್ ಮಾಡೋದಿಲ್ಲ. ಮತ್ತೊಂದು ವಿಚಾರ ಏನಪ್ಪಾ ಅಂತಂದ್ರೆ ಇದೀಗ ಫ್ಯಾನ್ಸ್ಗಳು ಕೌಂಟರ್ ಕೊಡೋದಕ್ಕೆ ಶುರು ಮಾಡಿದ್ದಾರೆ.
ಎಸ್ ರಮ್ಯಾ, ಸಾಮಾನ್ಯವಾಗಿ ಸಿನಿಮಾಗಳು ರಿಲೀಸ್ ಆದಾಗ ಅಥವಾ ರಿಲೀಸ್ ಆದ ಬಳಿಕ ಈ ತರದ ಒಂದಷ್ಟು ಡಿಫ್ರೆನ್ಸಸ್ ಸಿನಿಮಾ ತಂಡದ ನಿರ್ದೇಶಕ, ನಿರ್ಮಾಪಕರು ಮತ್ತೆ ಕಲಾವಿದರ ನಡುವೆ ಅಥವಾ ಟೆಕ್ನಿಷಿಯನ್ಸ್ ಬರೋದು ಸರ್ವೇ ಸಾಮಾನ್ಯ. ಆದ್ರೆ ಈ sanju weds geetha two ಅಂತಕ್ಕಂಥ ಈ ಸಿನಿಮಾ ಈ ಹಿಂದೆ ಇದೊಂದು ಬ್ಲಾಕ್ ಬಸ್ಟರ್ ಹಿಟ್ ಆದಂತಹ sanju weds geetha ಸಿನಿಮಾದ ಫ್ರಾಂಚೈಸ್ ಸಿನಿಮಾ ಆಗಿರೋದ್ರಿಂದ ಅಲ್ಲಿ ರಮ್ಯಾ ಅವರಿದ್ರು, ಇಲ್ಲಿ rachita ram ಅವರಿದ್ದಾರೆ. ಈ ಸಿನಿಮಾದ ಪ್ರಮೋಷನ್ ವಿಚಾರವಾಗಿ ನಟಿ rachita ram ಅವರು ಬಂದಿಲ್ಲ ಅಂತಕ್ಕಂಥದ್ದು ನಿರ್ದೇಶಕರ ಮತ್ತೆ ನಿರ್ಮಾಪಕರ ಒಂದು ಅಹವಾಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಫಿಲ್ಮ್ ಚೇಂಬರ್ಗೂ ದೂರು ನೀಡಿದ್ದಾರೆ. ದೂರು ನೀಡೋದಕ್ಕೆ ಹೋದಾಗ ಅವ್ರ ಜೊತೆ ಸಹನಟ ಶ್ರೀನಗರ್ ಕಿಟ್ಟಿ ಅವರು ಇದ್ರೂ ಸಹ ಶ್ರೀನಗರ್ ಕಿಟ್ಟಿ ಅವರ ಒಂದು ಪ್ರಶ್ನೆ rachita ram ಅವರ ವಿರುದ್ಧ ಆಗಿಲ್ಲ. ಅವ್ರದ್ದು ಏನಿದ್ರು ನಮ್ಗೆ ಥಿಯೇಟರ್ಗಳು ಸಮರ್ಪಕವಾಗಿ ಸಿಗ್ತಾ ಇಲ್ಲ, ಮಲ್ಟಿಪ್ಲೆಕ್ಸ್ಗಳಲ್ಲಿ ಕನ್ನಡ ಸಿನಿಮಾಗಳನ್ನ ಕೊಲ್ತಾ ಇದ್ದಾರೆ, ನಮ್ಮ ಸಿನಿಮಾಗೆ ಒಳ್ಳೆ ರಿವ್ಯೂಸ್ ಇದ್ರೂ ಕೂಡ ಅವರು ಸ್ಕ್ರೀನ್ಗಳನ್ನ ಕೊಡ್ತಾ ಇಲ್ಲ, ಪ್ರೈಮ್ ಟೈಮ್ ಶೋಸ್ಗಳನ್ನ ಕೊಡ್ತಿಲ್ಲ ಅನ್ನೋದು ಅವರ ಪ್ರಶ್ನೆ ಆಗಿದೆ. ಆದ್ರೆ ಇಲ್ಲಿ rachita ram ಅವರ ಮೇಲೆ ಗಂಭೀರವಾಗಿ ಆರೋಪ ಮಾಡ್ತಾ ಇರೋದು ಯಾರಪ್ಪ ಅಂತಂದ್ರೆ ನಿರ್ದೇಶಕ ನಾಗಶೇಖರ್ ಮತ್ತೆ ನಿರ್ಮಾಪಕರಾದಂಥ ಛಲವಾದಿ ಕುಮಾರ್ ಅವರು. ಅಂದಾಗೆ ಸಿನಿಮಾ ಇದೇನು ಫಸ್ಟ್ ಟೈಮ್ ರಿಲೀಸ್ ಆಗ್ತಾ ಇಲ್ಲ. ಈ ಹಿಂದೆ ಅಂದ್ರೆ ಜನವರಿ ಸೆವೆಂಟೀನ್ತ್ ಇದು ಫಸ್ಟ್ ಒಂದ್ಸರಿ ರಿಲೀಸ್ ಆಗಿರುತ್ತೆ. ಅಲ್ಲಿ ಸಿನಿಮಾಗೆ ಮಿಶ್ರ ಪ್ರತಿಕ್ರಿಯೆಗಳು ಬಂದ ಹಿನ್ನೆಲೆಯಲ್ಲಿ ಸಿನಿಮಾದ ಒಂದಷ್ಟು ಸೀನ್ಗಳನ್ನ ಕಟ್ ಮಾಡಿ ಮತ್ತೆ ಅದಕ್ಕೆ ಹೃದಯ ಸ್ಪರ್ಶಿಯಾಗುವಂತಹ ಒಂದು ಇಪ್ಪತ್ತೊಂದು ನಿಮಿಷಗಳ ಹೆಚ್ಚುವರಿ ಸೀನ್ಗಳನ್ನ ಜೋಡಣೆ ಮಾಡಿ ಮತ್ತೆ ಅದು ರೀ ರಿಲೀಸ್ ಮಾಡ್ತಾರೆ. ಇದೇ ಜೂನ್ ಐದನೇ ತಾರೀಕು. ಜೂನ್ ಒಂದನೇ ತಾರೀಕು ಕೂಡ rachita ram ಅವರು ತಮ್ಮ ವೈಯಕ್ತಿಕ ಖಾತೆಯಲ್ಲಿ ಇನ್ಸ್ಟಾದಲ್ಲಿ ಸಿನಿಮಾ ರೀ ರಿಲೀಸ್ ಆಗ್ತದೆ, ದಯವಿಟ್ಟು ಥಿಯೇಟರ್ಗೆ ಬಂದು ನೋಡಿ ಅಂತಕ್ಕಂಥ ಒಂದು ವಿಡಿಯೋನ ಅಫಿಷಿಯಲಿ ಅವರ ಅಕೌಂಟಲ್ಲಿ ಅಪ್ಲೋಡ್ ಕೂಡ ಮಾಡಿದ್ದಾರೆ. ಅದಕ್ಕೂ ಮೊದಲು ರಿಲೀಸ್ ಆದಾಗ ಸಾಕಷ್ಟು ಯೂಟ್ಯೂಬು ಮತ್ತೆ ಚಾನೆಲ್ ಸಂದರ್ಶನಗಳಲ್ಲಿ, ವಾಹಿನಿಗಳ ಸಂದರ್ಶನಗಳಲ್ಲಿ ಅವರೇ ಭಾಗಿಯಾಗ್ತಾರೆ. ಎಲ್ಲ ಪ್ರಮೋಷನಲ್ ಆಕ್ಟಿವಿಟೀಸ್ ಅಲ್ಲೂ ಅವರು ಭಾಗಿಯಾಗಿರ್ತಾರೆ. ಅದರದ ಒಂದು ದೃಶ್ಯ ತುಣುಕನ್ನ ಕಟ್ ಮಾಡ್ಕೊಂಡು ಫ್ಯಾನ್ಸ್ ಈಗ ಶೇರ್ ಮಾಡ್ತಾ ಇರ್ತಕ್ಕಂಥದ್ದು. ಪ್ರಮೋಷನ್ಸ್ಗೆ ಬಂದಿಲ್ಲ ಬಂದಿಲ್ಲ ಅಂತಾರಲ್ಲ, ಇದಕ್ಕಿಂತ ಇನ್ನೆಷ್ಟು ಪ್ರಮೋಷನ್ಸ್ ಮಾಡಬೇಕಿತ್ತು ಅಂತ ಒಂದು ಪ್ರಶ್ನೆಯನ್ನ ಕೌಂಟರ್ ಕೊಟ್ಟಿರುವ ಮೂಲಕ rachita ram ಅವರ ಫ್ಯಾನ್ಸ್ ಇಲ್ಲಿ ಅಪ್ಲೋಡ್ ಮಾಡಿರ್ತಕ್ಕಂಥದ್ದು. ಅಂದಾಗೆ rachita ram ಅವರು ಈ ಒಂದು ಸಿನಿಮಾ ಮಾಡಿ ಸುಮ್ಮನೆ ಇದು ಇರುವಂತ ನಟಿ ಕೂಡ ಅಲ್ಲ. ಅವರು ಸಾಕಷ್ಟು ಸಿನಿಮಾಗಳಲ್ಲಿ ಬ್ಯುಸಿ ಇದ್ದಾರೆ. ಅವ್ರ ಕೈಯಲ್ಲಿ ಒಂದಲ್ಲ ಎರಡಲ್ಲ ಐದೈದು ಸಿನಿಮಾಗಳಿದ್ದಾವೆ. Shabari searching for Ravana, love me or hate me, Ayogya two, cult, landlord, ಈ ತರ ದುನಿಯಾ ವಿಜಯ್ ಅಂತ ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆ, ನೀನಾಸಂ ಸತೀಶ್ ಅವ್ರ ಜೊತೆ ಮಾಡ್ತಾ ಇದ್ದಾರೆ. ಸೊ ಹಗಲು ರಾತ್ರಿ ಅವರು ಸಿನಿಮಾಗೋಸ್ಕರ ದುಡಿತಾ ಇದ್ದಾರೆ. ಜೊತೆಗೆ ಸಿನಿಮಾ ಅಲ್ಲದೆ ಕಿರುತೆರೆಯಲ್ಲೂ ಬ್ಯುಸಿ ಇದ್ದಾರೆ ಅವರು. ಭರ್ಜರಿ ಬ್ಯಾಚುಲರ್ಸ್ ಅಂತಕ್ಕಂಥ ಒಂದು ಶೋಗೆ ಅವರು ಜಡ್ಜ್ ಆಗಿ ಹೋಗ್ತಾ ಇರೋದ್ರಿಂದ ಕಿರುತೆರೆ ಮತ್ತೆ ಬೆಳ್ಳಿತೆರೆ ಎರಡರಲ್ಲೂ ಬ್ಯುಸಿ ಇದ್ದಾರೆ. ಅಲ್ಲದೆ ಕಮಲ್ ಹಾಸನ್ ವಿಚಾರಕ್ಕೂ ಧ್ವನಿ ಎತ್ತಿದ್ರು. ಅಂತಹ ನಟಿ ತಮ್ಮ ಸಿನಿಮಾಗೆ ಹೋಗದೆ ಇರೋದಕ್ಕೆ ರೀಸನ್ನು ಅವರಿಬ್ಬರ ಮಧ್ಯೆ ಏನೋ ಡಿಫ್ರೆನ್ಸಸ್ ಬಂದಿರುತ್ತೆ, ಅದನ್ನ ಪರಸ್ಪರ ಮಾತುಕತೆ ಮೂಲಕ ಬಗೆಹರಿಸ್ಕೊಂಡ್ರೆ ಬಹುಶಃ ಒಳ್ಳೇದಾಗುತ್ತೆ ಅನ್ಸುತ್ತೆ. ಈ ಸಣ್ಣ ವಿಚಾರಕ್ಕೆ ಫಿಲಿಂ ಚೇಂಬರ್ಗೆಲ್ಲ ಹೋಗಿ ದೊಡ್ಡ ಮಟ್ಟದ ಒಂದು ರಾದ್ಧಾಂತ ಮಾಡ್ಕೊಳ್ಳುವ ಅವಶ್ಯಕತೆ ಇರ್ಲಿಲ್ಲ ಅಂತಕ್ಕಂಥದ್ದು ಇಲ್ಲಿ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ ರಮ್ಯಾ.
ರೈಟ್ ರೈಟ್ thank you ತಮ್ಮೆಲ್ಲ ಮಾಹಿತಿಗಾಗಿ.